ನಮಸ್ಕಾರ ಕರುನಾಡಿನ ಭಕ್ತಾದಿಗಳೇ, ನಾವು ಹೋಗ್ತಿರುವಂಥ ಒಂದು ಸ್ಥಳ ಗೇರ್ಮಳಂ ಎಂಬ ಒಂದು ಗ್ರಾಮ ಬಂಧುಗಳೇ. ಇಲ್ಲಿ ವರ್ಷ ವರ್ಷ ಗೇರ್ಮಳಂ ಜಾತ್ರೆ ನಡೀತದೆ. ಇದು ಕರ್ನಾಟಕದ ಗಡಿ ಭಾಗದಲ್ಲಿರುವಂಥ ಗ್ರಾಮ. ಇಲ್ಲಿ ಪ್ರತಿ ವರ್ಷವೂ ಸಹ ಜಡೆ ರುದ್ರಸ್ವಾಮಿ ಜಾತ್ರಾ ಮಹೋತ್ಸವ ನಡೆಯುತ್ತೆ ಬಂಧುಗಳೇ. ಬನ್ನಿ ನೋಡ್ಕೊಬರೋಣ. ಗೇರ್ಮಳಂ ಜಾತ್ರೆ ಎಂಬುದು ಕರ್ನಾಟಕ ಗಡಿ ಸಮೀಪದ ತಮಿಳುನಾಡಿನ ತಾಲ್ವಾಡಿ ತಾಲೂಕಿನ ಗೇರ್ಮಳದಲ್ಲಿ ನಡೆಯುತ್ತಿರುವ ಜಡೆ ರುದ್ರಸ್ವಾಮಿ ಜಾತ್ರೆಯಾಗಿದೆ. ಇದು ಅನಾದಿ ಕಾಲದಿಂದಲೂ ನಡೆಯುತ್ತಾ ಬಂದಿದ್ದು, ಮಹಾರಥೋತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಜಾತ್ರೆಯು ತಮಿಳುನಾಡಿನ ಈರೋಡು ಜಿಲ್ಲೆಯಲ್ಲಿ ನಡೆಯುತ್ತದೆ ಮತ್ತು ಕರ್ನಾಟಕದ ಗಡಿಯ ಸಮೀಪ ಇರುವುದರಿಂದ ಕರ್ನಾಟಕದ ಜನರು ಅತಿ ಹೆಚ್ಚು ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಬನ್ನಿ ಬಂಧುಗಳೇ, ಅನ್ನದಾಸೋಹ ಎಲ್ಲವೂ ಸಹ ನಡೀತದೆ ಮತ್ತು ರಥೋತ್ಸವವನ್ನು ನೋಡ್ಕೊಬರೋಣ ಬನ್ನಿ ಬಂಧುಗಳೇ.
ಅಪ್ಪ ನಿನ್ಗಿರಿಯಲ್ಲಿ ಇಪ್ಪೆಯ ಮರ ಹುಟ್ಟಿತೇರೆ ಶೃಂಗಾರ.
ದೇವಾ ತೇರೇ ಶೃಂಗಾರ.
ತುಪ್ಪ ಮರವ್ರಿಗೆ ನೆರಳಾದ ಸ್ವಾಮಿ ನಿನ್ನಯ ಸಾಕಾರ.
ಸ್ವಾಮಿ ತುಪ್ಪ ಮರೋರ್ಗೆ ನೆರಳಾದ ಸ್ವಾಮಿ ನಿನ್ನಯ ಸಾಕಾರ.
ಮಾದೈನಗಿರಿ ಸುತ್ತ ಸಾಲು ತೆಂಗಿನ ಮರ ತೇರೆ ಶೃಂಗಾರ.
ದೇವಾ ತೇರೇ ಶೃಂಗಾರ.
ಪೂಜೆ ಹೊತ್ತಿಗೆ ಇಡುಗಾಯಿ ಸ್ವಾಮಿ ನಿನ್ನಯ ಸಾಕಾರ.
ಸ್ವಾಮಿ ಪೂಜೆ ಹೊತ್ತಿಗೆ ಇಡುಗಾಯಿ ಸ್ವಾಮಿ ನಿನ್ನಯ ಸಾಕಾರ.